ಅಂದರೆ ನೀವೇ ಪ್ಲ್ಯಾನ್ ಮಾಡಿದ್ರಾ ಇಲ್ಲ ಅವ್ರ ಫ್ರೆಂಡ್ಸ್ ಪ್ಲ್ಯಾನ್ ಮಾಡಿದ್ರಾ ಸರ್ ಇದನ್ನ ಗೋವಾ ಪ್ಲ್ಯಾನ್?
ಮೇಡಮ್, ಈ ಪ್ಲ್ಯಾನಲ್ಲಿ ನಾನು ಪಾತ್ರಧಾರಿ ಅಷ್ಟೇ. ನನಗೆ ಗೋವಾಗೆ ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ.
ಅಂದರೆ ನೀವು ಗೋವಾಯಿಂದ ರಿಟರ್ನ್ ಬರೋವಾಗಿಲ್ಲ, ಇದು ಗೋವಾಗೆ ಹೋಗುವಾಗ
ಗೋವಾಗೆ ಹೋಗೋ ಹೋಗ ಬೆಳಗ್ಗೆ ನಾಲ್ಕೂವರೆಗೆ ಮನೆ ಬಿಟ್ಟಿರೋದು, ಏಳುವರೆಗೆ ಈ ಇನ್ಸಿಡೆಂಟ್ ಆಗಿರೋದು.
ಹರ್ಷಿತ್ ಅವ್ರು ನಿಮ್ಮ ಕಾರಲ್ಲಿ ಇರಲಿಲ್ವಾ ಸರ್ ಆ ಟೈಮಲ್ಲಿ?
ಮೇಡಮ್, ಎರಡು ಕಾರ್ ಇತ್ತು, ಮಕ್ಕಳಿದ್ದಾರೆ, ನಾನು ಅಲ್ಲಿರ್ತೀನಿ, ನೀನು ಈ ಕಾರಲ್ಲಿ ಬಾ, ದಾವಣಗೆರೆಯಲ್ಲಿ ನಾಷ್ಟಕ್ಕೆ ನಿಲ್ಲಿಸ್ತೀರಲ್ಲ, ಶಿಫ್ಟ್ ಆಗೋಣ ಅಂತ. ಅಂದರೆ ನಾನು ದಾವಣಗೆರೆ ರೀಚ್ ಆದೆ, ಅವ್ರು ರೀಚ್ ಆಗಿಲ್ಲ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ.
ಇವಾಗ ನಾನು ಯಾರಿಗೂ ಹೇಳೋಕ್ಕಾಗದೇ ಇರೋ ಅಂತ, ನುಂಗಕ್ಕಾಗದೇ ಇರೋ ತುತ್ತಿದು. ಈ ಇಂಟರ್ವ್ಯೂ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಸೋಷಿಯಲ್ ರೆಸ್ಪಾನ್ಸಿಬಲ್ ಆಗಿರಿ. ನೀವು ಸಾಯಿರ್ಬೇಕಂದ್ರೆ ಬೇರೆ ಅಮಾಯಕರನ್ನ ಸಾಯಿಸ್ಬೇಡಿ, ಯಾಕಂದ್ರೆ ಜೀವ ಕೊಡೋ ಶಕ್ತಿ ಯಾರಿಗೂ ಇಲ್ಲ.
ಸರ್, ನೀವು ಬಿ ಕಾಮ್ ಮಾಡಿಕೊಂಡು ಕ್ಯಾಟ್ರಿಂಗ್ ಬಿಸ್ನೆಸ್ನ ಏನಕ್ಕೆ ಮಾಡಬೇಕು ಅಂತ ಈ ಫೀಲ್ಡ್ನ ಯಾಕೆ ಚೂಸ್ ಮಾಡ್ಕೊಂಡು ಬಂದ್ರಿ?
ನಾಲ್ಕು ಜನಕ್ಕೆ ಊಟ ಕೊಡ್ಬೋದು ಅನ್ನೋ ಒಂದು ಮನ್ಸಾಕ್ಷಿಗೆ ಸಮಾಧಾನ ಇರುತ್ತೆ ಅನ್ನೋ ವಿಚಾರಕ್ಕೆ ನಾನು ಈ ಇಂಡಸ್ಟ್ರಿಗೆ ಬಂದೆ.
ಈ ಸೀಮೆಗೆ ಶಿವ ನೀಡಿದ ವರವೋ.
ಮಾನ್ಯತಾ ಟೆಕ್ ಪಾರ್ಕಲ್ಲಿ ಎ ಎನ್ ಝೆಡ್ ಅಂತ ಕಂಪ್ನಿ ಇದೆ, ಕಾಮನ್ವೆಲ್ತ್ ಬ್ಯಾಂಕಿಂಗ್ ಅಂತ ಇದೆ, ಐ ಬಿಸ್ ಹೋಟೆಲ್ಸ್ ಊಟ ಕೊಡ್ತೀವಿ, ವಿವೋ ಟೊಯೋಟಾ ಕೊಡ್ತೀವಿ, ಲಾಂಡ್ರಿ ಮ್ಯಾಟ್ ಅಂತ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ.
ಯಾರೇನೇ ಅನ್ಬೋದು, ನನ್ನ ಹೆಂಡತಿ ಆಶೀರ್ವಾದ ನನ್ನ ಮೇಲಿದೆ.